ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಗಂತೂ ಇದೊಂಥರ ಬ್ರಹ್ಮಾಸ್ತ್ರ, ಅದನ್ನ ಇಟ್ಕೊಂಡು ಹೋರಾಟವನ್ನ ಮಾಡ್ತಾ ಇದ್ದಾರೆ ಎಲೆಕ್ಷನ್ ಸಂದರ್ಭದಲ್ಲೂ ಕೂಡ ಅಷ್ಟೇ. ಈಗ ಎಲೆಕ್ಷನ್ ಆದ ನಂತರನು, because next ಬೇರೆ ಅಧಿವೇಶನ ಇದೆ, ಅಧಿವೇಶನದಲ್ಲಿ ಈ ವಿಚಾರ ಇದೆಯಲ್ಲ, ಆ ಇಡೀ ಕಲಾಪವನ್ನ ನುಂಗಿ ನೀರು ಕುಡಿಯೋದ್ರಲ್ಲಿ ನೋ ಡೌಟ್. ವಕ್ಫ್ ಮುದ್ರೆ ವಿರುದ್ಧ ಇಂದು ಬಿಜೆಪಿ ಸಮರ ಸಾರ್ತಾ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ನೇತೃತ್ವದಲ್ಲಿ ಪ್ರೊಟೆಸ್ಟ್ ಅನ್ನ ಮಾಡ್ಲಾಗ್ತಾ ಇದೆ. ಇಂದು ಮತ್ತು ನಾಳೆ ಬಿಜೆಪಿಯಿಂದ ಪ್ರತಿಭಟನೆಯನ್ನ ಮಾಡ್ಲಾಗ್ತಾ ಇರುವಂತದ್ದು. ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟವನ್ನ ಮಾಡಲಾಗ್ತಾ ಇದೆ. ಇಂದಿನ ಹೋರಾಟಕ್ಕೆ ಯತ್ನಾಳ್ ಟೀಮ್ ಬೆಂಬಲ ಇಲ್ಲ. ಅವರ ಹೆಸರುಗಳಿದೆ, ಮೂರು ಟೀಮ್ ಅನ್ನ ಮಾಡಿದ್ದಾರೆ ವಿಜಯೇಂದ್ರ ಅವರು. ವಕ್ಫ್ ವಿರುದ್ಧ ಹೋರಾಟವನ್ನ ಮಾಡುವಂತ ನಿಟ್ಟಿನಲ್ಲಿ ಬಿಜೆಪಿ ಕಡೆಯಿಂದ ಒಂದು ವಿಜಯೇಂದ್ರ ನೇತೃತ್ವ, ಮತ್ತೊಂದು ವಿರೋಧ ಪಕ್ಷ ನಾಯಕರು, ವಿಧಾನಸಭೆಯ ವಿರೋಧ ಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರ ನೇತೃತ್ವ, ಮತ್ತೊಂದು ಟೀಮು ವಿಧಾನ ಪರಿಷತ್ನ ವಿರೋಧ ಪಕ್ಷ ನಾಯಕರಾಗಿರುವಂತಹ ಛಲವಾದಿ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ. ಅಲ್ಲಿ ಆಲ್ಮೋಸ್ಟ್ ಎಲ್ಲ ಬಿಜೆಪಿಯ ಪ್ರಮುಖ ನಾಯಕರಿದ್ದಾರೆ. ಇವನ್ ರೆಬಲ್ ಟೀಮ್ ನಲ್ಲಿ ಇದ್ದಂತ ಯತ್ನಾಳ್ ಅವರ ಹೆಸರು ಕೂಡ ಇದೆ, ರಮೇಶ್ ಜಾರಕಿಹೊಳಿ ಅವರ ಹೆಸರಿದೆ, ಮತ್ತು ಒಂದ್ ಕಡೆ ಅರವಿಂದ ಲಿಂಬಾವಳಿ ಅವರ ಹೆಸರು ಕೂಡ ಇದೆ. ಮೂರು ಟೀಮಿಗೂ ಒಬ್ಬೊಬ್ಬರನ್ನ ಹಾಕಲಾಗಿದೆ. ಆದ್ರೆ ಅವರೆಲ್ಲರೂ ಎಷ್ಟರ ಮಟ್ಟಿಗೆ ಭಾಗಿಯಾಗ್ತಾರೆ, ಪಕ್ಷದ ಒಂದು ಏನ್ ಸೂಚನೆಗಳನ್ನ ಪಾಲನೆ ಮಾಡ್ತಾರ, ಅಥವಾ ಇಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅನ್ನುವ ಕಾರಣಕ್ಕೋಸ್ಕರ ಅದನ್ನ ನೆಗ್ಲೆಕ್ಟ್ ಮಾಡ್ತಾರ, ಕಾದ್ ನೋಡ್ಬೇಕಾಗಿದೆ. ನವೆಂಬರ್ 25ರಿಂದ ಯತ್ನಾಳ್ ಟೀಮ್ ಬೇರೆ ರಾಜ್ಯ ಪ್ರವಾಸಕ್ಕೆ ನಿರ್ಧಾರವನ್ನ ಮಾಡಿರುವಂತದ್ದು. ಅವರು ಕೂಡ ಫೋನ್ ನಂಬರ್ಗಳನ್ನ ಹಾಕಿದ್ದಾರೆ, ನೋಡಿ ನಿಮ್ಗೆ ಏನಾದ್ರೂ ಸಮಸ್ಯೆ ಆಗಿದ್ರೆ ಈ ಒಂದು ನಂಬರ್ಗೆ ಕರೆಯನ್ನ ಮಾಡಿ ಅಂತ ಬೇರೆ ಹೇಳಿರುವಂತ ಹಿನ್ನೆಲೆಯಲ್ಲಿ ಬಿಜೆಪಿಯಲ್ಲಿ ಬಣ ರಾಜಕೀಯ ತಾರಕಕ್ಕೇರಿದೆ. ಇನ್ನ BYV ನೇತೃತ್ವದಲ್ಲಿ ಪ್ರೊಟೆಸ್ಟ್ ಅನ್ನ ಇವತ್ತು ಮತ್ತೆ ನಾಳೆ ಮಾಡಲಾಗ್ತದೆ. ನಂತರ ನೆಕ್ಸ್ಟು ವಿಜೇಂದ್ರ ಅವರು ಡಿಸೆಂಬರ್ನಲ್ಲಿ ಪ್ರವಾಸವನ್ನ ಕೈಗೊಳ್ತಾ ಇದ್ದಾರೆ. ಡಿಸೆಂಬರ್ ಮೊದಲ ವಾರದಲ್ಲಿ ಪ್ರವಾಸಕ್ಕೆ BY Vijayendra ಸಿದ್ಧತೆ ಮಾಡಿಕೊಂಡಿದ್ದಾರೆ. ವರಿಷ್ಠರ ಮೂಲಕ ರೆಬಲ್ಸ್ಗೆ ಬ್ರೇಕ್ ಹಾಕಿಸ್ಲಿಕ್ಕೂ ಕೂಡ ತಂತ್ರವನ್ನ ಮಾಡಲಾಗಿದೆ. ಇಲ್ಲಿ ಮೈನ್ ಆಗಿ ಈ ತಂತ್ರದ ಭಾಗ ಅಂತ ನೋಡೋದಾದ್ರೆ, ಈ ಹಿಂದೆನೂ ಕೂಡ ಇದೇ ರೀತಿಯಾಗಿ ಹೋರಾಟವನ್ನ ಮಾಡ್ತೀವಿ, ನಾವು ಪಾದಯಾತ್ರೆ ಮಾಡ್ತೀವಿ ಅಂತೆಲ್ಲ ಹೇಳಿದ್ರು ಯತ್ನಾಳ್ ಟೀಮ್ನವರು. ಒಂದು ಸಭೆಯನ್ನ ಸೇರಿ ಅದಾದ್ಮೇಲೆ ಸುದ್ದಿಗೋಷ್ಠಿಯನ್ನ ನಡೆಸಿ ವಾಲ್ಮೀಕಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಹೋರಾಟ ಮಾಡ್ತೀವಿ ಅಂತ. ಅದಕ್ಕೆ ಅವ್ರು ನಿರ್ಧಾರ ಮಾಡಿ ಎಲ್ಲವನ್ನೂ ಕೂಡ ಟೈಮು ಡೇಟು ಎಲ್ಲ ಫಿಕ್ಸ್ ಮಾಡ್ಕೊಂಡಿದ್ರು. ನಂತರ ಹೈಕಮಾಂಡ್ ಸೂಚನೆ ಕೊಡ್ತು, ಯಾವುದೇ ಕಾರಣಕ್ಕೂ ನಿಮ್ಮ ಟೀಮ್ ಪಾದಯಾತ್ರೆಯನ್ನ ಮಾಡಬಾರ್ದು, ಪಕ್ಷದ ಅಡಿಯಲ್ಲಿ ಎಲ್ಲವನ್ನು ಪರ್ಮಿಷನ್ ತಗೊಂಡು ಮಾಡಿ, ಆದ್ರೆ ಅದನ್ನ ಬಿಟ್ಟು ವೈಯಕ್ತಿಕವಾಗೆಲ್ಲ ಮಾಡಕ್ ಹೋಗ್ಬೇಡಿ ಅಂತ ಸೂಚನೆಯನ್ನ ಕೊಟ್ಟ ಬಳಿಕ ಅದು ತಣ್ಣಗಾಗಿತ್ತು. ಈಗ ಇದಾಗತ್ತಾ? ನವೆಂಬರ್ 25ರಿಂದ ಯತ್ನಾಳ್ ಮಾಡ್ತೀವಿ ಅಂತ ಹೇಳ್ತಾ ಇರುವಂತ ಹಿನ್ನೆಲೆಯಲ್ಲಿ ಅದಕ್ಕೆ ಬ್ರೇಕ್ ಬೀಳುತ್ತಾ ಅಥವಾ ಅದು ಕಂಟಿನ್ಯೂ ಆಗುತ್ತಾ ಕಾದ್ ನೋಡ್ಬೇಕು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.